ಧಾರವಾಡ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿಯಲ್ಲಿ ನಡೆದಿರುವಂಥ ಘಟನೆ ನಿಜಕ್ಕೂ ಖಂಡನೀಯ. ಇದೇನೆಂದರೆ ಇದು ನಮ್ಮ ಕರ್ನಾಟಕದಲ್ಲಿದ್ದೀವೋ ನಾವೇನು ಪಾಕಿಸ್ತಾನದಲ್ಲಿದ್ದೀವೋ ಅನ್ನುವಂಥ ಒಂದು ಹೆದರಿಕೆ ಉಂಟಾಗ್ತಿದೆ. ರಕ್ಷಣೆ ಇಲ್ಲ ಹೆಣ್ಮಕ್ಳಿಗೆ. ಯಾವಾಗಂದರೆ ಯಾವಾಗ ಬಂಧಿಸುವುದು, ಯಾವ ಆ ಮಕ್ ಹೆಣ್ಣು ಮಗಳನ್ನು ವಿವಸ್ತ್ರ ಮಾಡುವುದು, ಯಾರೋ ಒಂದು ಕ ಒಬ್ಬ ಕ ಪಾಲಿಕೆ ಸದಸ್ಯ ಕೊಟ್ಟಂಥ ಒಂದು ಕಂಪ್ಲೇಂಟಿಗೆ ಇಷ್ಟು ಘೋರವಾಗಿ ಒಂದು ಹೆಣ್ಣು ಮಗಳ ಮೇಲೆ ಅನ್ಯಾಯ ಆಗ್ತದಂದರೆ ಇದು ನಿಜವಾಗ್ಲೂ ಕಾನೂನು ಕಾನೂನು ಅನ್ನೋದು ಕಣ್ಣು ಮುಚ್ಚಿಬಿಟ್ಟಿದೆ ಇಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ. ಕಾಂಗ್ರೆಸ್ ಸರ್ಕಾರದವರು ನೀವೇನು ಮಾಡ್ತಿದ್ದೀರ ಅದೇ ನಿಮಗೆ ನಿಜ ಅನ್ನಿಸ್ಬಿಟ್ಟಿದೆ. ನೀವು ಇವತ್ತು ನಿಮ್ಮ ಒಬ್ಬ ಪಾಲಿಕೆ ಸದಸ್ಯರು ಇಷ್ಟೊಂದು ಹೇಯವಾದಂಥ ಕೃತ್ಯವನ್ನು ಮಾಡ್ತಿದ್ದಾರೆ, ನೀವು ಕಣ್ಣು ಮುಚ್ಕೊಂಡು ಕೂತಿದ್ದೀರಾ. ಮಹಿಳಾ ಆಯೋಗ ಇವತ್ತು ಭಾಳಷ್ಟು ವಿಚಾರಗಳಲ್ಲಿ ಸುಮೋಟೋ ಕೇಸ್ ದಾಖಲೆ ಮಾಡ್ಕೋತೀರಿ. ನಿಮ್ಮ ಒಂದು ಪಾಲಿಕೆ ಸದಸ್ಯರು ಈ ರೀತಿ ಒಂದು ಪೊಲೀಸರ ಮೇಲೆ ಒಂದು ಒತ್ತಾಯವನ್ನು ಮಾಡಿ ಒಂದು ನಾಲ್ಕೈದು ಕೇಸುಗಳನ್ನ ಮಾಡಿಸೋವರೆಗೂ ಸಹಿತ ನೀವು ಸುಮ್ಮನೆ ಕೂತಿದ್ದೀರಿ. ಇದೆಂಥ ನಿಮ್ಮದು ನ್ಯಾಯ? ನೀವೇ ಸುಮೋಟೋ ಕೇಸ್ ಮಾಡ್ಕೊಂಡು ನೀವೇ ಬಂದು ಬ ಖುದ್ದಾಗಿ ಬಂದು ಹೋಗ್ಬೋದಿತ್ತು. ಇವತ್ತು ಈ ಒಂದು ಮಹಿಳೆಗೆ ಅನ್ಯಾಯ ಆಗಿದೆ ಅಂತಂದರೆ ನಾವು ಮಹಿಳೆಯರ ಪರವಾಗಿ ಯಾವುದೇ ಒಂದು ಅನ್ಯಾಯ ಆದಾಗ ನಾವು ಪ್ರತಿಭಟಿಸ್ತೀವಿ ಅಂತ ಹೇಳ್ತೀರಿ. ನೀವು ಎಲ್ಲಿ ಕೂತಿದ್ದೀರಿ? ಮಹಿಳಾ ಆಯೋಗ ಎಲ್ಲಿದೆ? ಕಾಂಗ್ರೆಸ್ ಸರ್ಕಾರ ನೀವು ಎಲ್ಲ ಗ್ಯಾರಂಟಿಗಳನ್ನ ಕೊಡ್ತೀರಿ. ಬ ಇವತ್ತು ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಎಲ್ಲ ಹೇಳ್ತೀರಿ. ಮಹಿಳೆಯರಿಗೆ ಸ ರಕ್ಷಣೆನೇ ಕೊಡ್ತಾ ಇಲ್ಲ. ನೀವು ರಕ್ಷಣೆ ಕೊಡದೆ ಎಂಥ ಗ್ಯಾರಂಟಿಗಳನ್ನ ಕೊಟ್ಟರೆ ಏನು, ಯಾವ ಲಕ್ಷ್ಮಿಗಳನ್ನು ತಗೊಂಡು ಏನು ಮಾಡೋದು?
ಈಗ ಸುಜಾತರ ಮೇಲೆ
ಮಹಿಳೆಯರ ಸುರಕ್ಷತೆ
ಮೇಡಮ, ಟೋಟಲ್ ಒಂಬತ್ತು ಕೇಸ್ ಅದಾವೆ.
ಮೇಡಮ್ ಸುಜಾತರ ಮೇಲೆ ಒಂಬತ್ತು ಕೇಸ್ ಅದಾವು. ಬೇರೆ ಬೇರೆ ರಾಜ್ಯದಲ್ಲೂ ಕೇಸ್ ಅದಾವೆ. Kidnap case, honey trap case, ಇಷ್ಟೆಲ್ಲ ಕೇಸ್ ಅದಾವು.
honey trap case ಅದಾವು.
ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಕ್ ಹೋಗುವಾಗ ಪೊಲೀಸರ ಮೇಲೇನೆ ದರ್ಪ ತೋರಿಸಿ ಬಟ್ಟೆನೂ ತಾವೇ ಬಚ್ಚ ಬಟ್ಟೆ ಬಿಚ್ಚಿಕೊಂಡಿದ್ದಾರೆ.
ಅವರೇ ಬಟ್ಟೆ ಬಿಚ್ಕೊಂಡು ಅಲ್ಲಿ ಪೊಲೀಸರಿಗೆ ಹಲ್ಲೆ ಮಾಡಿದಾರೆ.
ಅದು ಅದು ಕಾನೂನಿನ ವ್ಯಾಪ್ತಿಯೊಳಗೆ ಬರುವಂಥ ವಿಚಾರಗಳು. ಅವ್ರ ಮೇಲೆ ಕೇಸ್ ಇದಾವು.
ಆಕೆ ಮಹಿಳೆ ಅನ್ನೋದಾದ್ರೂ ಇರ್ಬೇಕು.
ಮಹಿಳೆ ಮಹಿಳೆ ಅನ್ನುವಂಥ ಒಂದು ಹಿತದೃಷ್ಟಿಯಿಂದ ನೂರು ಕೇಸ್ ಇದೆ.
ಆಕೆ ಹತ್ರ ನೂರು ಕೇಸ್ ಇರಲಿ, ಕಾನೂನು ಇದೆ ಅಲ್ಲ.
ಇರ್ಲಿ, ಅವ್ರ ಮಹಿಳೆ ಒಬ್ರ
ಕಾನೂನು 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 ಅದಕ್ಕೆ ಕ್ರಮ ಕೈಗೊಳ್ತದೆ.
ತಡ್ರಿ ತಡ್ರಿ ಮೇಡಮ್, ಮಾತಾಡ್.
ಕೇಸ್ ಇದಾವೆ, ಕ್ರಿಮಿನಲ್ ಕೇಸ್ ಇದಾವೆ ಅಂತ ನೀವು ಹೇಳ್ತಿದ್ದೀರಿ. ಕ್ರಿಮಿನಲ್ ಕೇಸಿಗೆ ಕಾನೂನು ಇದೆ. ಕಾನೂನಿನ ಶಿಕ್ಷೆ ಆದರೆ ಅವಳಿಗೆ ಎಂಥ ಶಿಕ್ಷೆ ಕೊಡಬೇಕಾದ್ರೂ ಕೊಡಲಿ. ಅವ್ರು ಮಾಡಿದಂಥ ತಪ್ಪಿಗೆ ಶಿಕ್ಷೆಯನ್ನು ಕಾನೂನು ಕೊಡ್ತದೆ. ಆದರೆ ನಾವು ಒಂದು ಮಹಿಳೆಯಾಗಿ ಮಹಿಳೆಯರಿಗೆ ಅನ್ಯಾಯ ಆದಾಗ ಒಂದು ಮಹಾನಗರ ಪಾಲಿಕೆ ಸದಸ್ಯರು ಸುಮ್ಮ ಸುಮ್ಮನೆ ಬಂದು ತೊಂದರೆ ಕೊಡ್ತಿದ್ದಾರೆ ಅಂತಂದಾಗ ನಾವು ಮಹಿಳೆಯರ ಪರವಾಗಿ ನಿಲ್ಲಬೇಕಾಗ್ತದೆ. ಮ ಭಾರತೀಯ ಜನತಾ ಪಕ್ಷದ ಮಹಿಳಾ ಪ ನಾವು ಮಹಿಳಾ ಮೋರ್ಚಾದ ಕಡೆಯಿಂದ ನಾವು ಹೋರಾಟ ಮಾಡೇ ಮಾಡ್ತೇವೆ.
ಈಗ ಇದು ಬಟ್ಟೆ ವಿಚ ಬಟ್ಟೆ ತೆಗೆದಿರೋ ವಿಚಾರ ಆಗಿದೆ. ಅವರ ಬಟ್ಟೆ ತೆಗೆದು ಪೊಲೀಸರ ಮೇಲೇನೆ ಹಲ್ಲೆ ಮಾಡಿದ್ದಾರೆ.
ಹಲ್ಲೆ ಮಾಡಿದ ಅವರೇ ಲೇಡೀಸ್.
ಹೌದು, ಅದು ಅದು ಏನಿದೆ ಅಲ್ಲ, ಈ ನಾವು ಸಿ ಸಿ ಕ್ಯಾಮ್ರಾ ಒಳಗೆ ನಿಮ್ಮ ಟಿ ವಿ ಒಳಗೆ ಬಂದಂಥ ಒಂದು ಇದನ್ನು ಪಿಕ್ಚರೇ ನೋಡಿರೋದು. ಅದನ್ನ ಏನಿದೆ ನಾವು ವಿಡಿಯೋ ಪೂರ್ತಿ ನೋಡಿದ ಬಳಿಕ ನಾವು ಮಾತಾಡ್ಬೋದು, ಹಂಗೇನು ಮಾತಾಡ್ಲಿಕ್ಕೆ ಬರ್ಲಿಕ್ಕೆ.
ಮತ್ತೆ ಏನು ನೋಡಿ ಬಂದಿರಿ ಮೇಡಮ್? ಈಗ ಯಾವ ಆಧಾರದ ಮೇಲೆ ಬಂದಿರಿ?
ಅಲ್ಲ ಅಲ್ಲ, ಏನ್
ಯಾವ ಆಧಾರದ ಮೇಲೆ ಅಂದ್ರೆ ಒಂದು ಮಹಿಳೆಯನ್ನು
ಹ್ಞೂ,
ತೆಗ್ದಿದ್ದಕ್ಕೇನು ಸಾಕ್ಷಿ ಇಲ್ಲ ಇರ್ಬೇಕು.
ತ
ಅಲ್ಲ, ಹೇಳಿ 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 ತಡ್ರಿ ಮೇಡಮ, ಹೇಳ್ರಿ.
ಯಾರು ಯಾರಿದ್ದಾರೆ ಅಂತ ಗೊತ್ತಾಗ್ಬೇಕಲ್ಲ.
ಹಾಂ,
ಅಲ್ಲಿ ಟಿ ಅದರೊಳಗೆ ಬ ಕಾಣಿಸ್ತದೆ ಪೊಲೀಸರು. ನಾವು ಯಾಕಂದರೆ ಪೊಲೀಸರ ವಿರುದ್ಧ, ಯಾಕೆ ಮಹಿಳೆ ಪೊಲೀಸರು ನಮ್ಮನ್ನು ರಕ್ಷಣೆ ಮಾಡೋರು, ಅವ್ರ ವಿರುದ್ಧ ನಾವು ಮಾತಾಡಬಾರ್ದು ಅಂತ ಭಾಳಷ್ಟು ಸರ್ತಿ ನಾವು ಅನ್ಕೋತೀವಿ. ಆದರೂ ಸಹಿತ ಕೆಲವೊಂದು ವಿಚಾರದೊಳಗೆ ನಿಮಗೆ ಪೊಲೀಸರಿಗೆ ಒತ್ತಡ ಇರ್ಬೋದು, ಇಲ್ಲಿ ಮಹಾನಗರ ಪಾಲಿಕೆ ಸದಸ್ಯರ ಒಂದು ಒತ್ತಡದಿಂದ ಅವ್ರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಇವು ಆ ಹುಡಿ ಆ ಹೆಣ್ಮಗಳು ಅವ್ರ ತಾಯಿ ಮತ್ತು ಅವ್ರ ಅಕ್ಕ ಹೇಳಿದ ಮಾತಿನ ಪ್ರಕಾರ ಅವರು ಪೊಲೀಸರು ಎಲ್ಲರೂ ಏಳೆಂಟು ಜನ ಗಂಡ್ಮಕ್ಳು ಸಹಿತ ಇದ್ದರು. ಅವಾಗ ಅವಳ ಸೀರೆನ ಜ ಬಟ್ಟೆಯನ್ನು ಹರಿದ್ರು ಅನ್ನುವಂಥ ಮಾತನ್ನು ಹೇಳಿದರು. ಆಮೇಲೆ ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಿಲ್ಲ. ಎಲ್ಲರೂ ಅವಳನ್ನ ಹಿಡ್ಕೊಂಡಿರೋದು, ಅವಳ ತಲೆ ಕೂದಲು ಹಿಡಿದಿರೋದು ಅದೆಲ್ಲ ಕಾಣಿಸ್ತಾ ಇದೆ. ಅದ್ರ ಪ್ರಕಾರ ನಾವು ಹೋರಾಟ ಮಾಡ್ತಿದ್ದೀವಿ. ಕಾಂಗ್ರೆಸ್ ಸರ್ಕಾರದವರು ಎಲ್ಲಿ ಮನ್ಕೊಂಡಿದ್ದೀರಾ ನೀವು? ಮಹಿಳೆಯರ ಪರವಾಗಿ ಇದ್ದೀವಿ ಅಂತ ಹೇಳ್ತೀರಿ, ಭಾಗ್ಯಲಕ್ಷ್ಮಿ ಕೊಡ್ತೀರಿ, ಎಲ್ಲ ಯೋಜನೆ ಗ್ಯಾರಂಟಿ ಕೊಡ್ತೀರಿ, ಎಲ್ಲಿದ್ದೀರಿ?